ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತು ಮ್ಯಾಚ್ ಡೇ ಗೇಮ್ ಆನ್ ನಮ್ಮ Royal Challengers Bengaluru charging on Punjab Kings ಅಂತಲೇ ಹೇಳ್ಬೋದಾಗಿದೆ. ಜಸ್ಟ್ ತರ್ಟಿ ಫೋರ್ ಓವರ್ಸಲ್ಲಿ ರಿವೆಂಜ್ನ ನಮ್ಮ ಆರ್ ಸಿ ಬಿ ತೀರಿಸ್ಕೊಳ್ಳಲಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳಿಕ್ಕೆ ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದು. ನಮ್ಮ R C B hundred percent ರಿವೆಂಜ್ನ ತೀರಿಸ್ಕೊಳ್ಳುತ್ತೆ ಪಂಜಾಬ್ ಕಿಂಗ್ಸ್ ಮೇಲೆ. ಅದರಲ್ಲೂ ಸೆಕೆಂಡ್ ಮ್ಯಾಚ್ ಆಗ್ತಿರೋದು S Chennai Super Kings versus Mumbai ಇಂಡಿಯನ್ಸ್ನ ಪ್ರಿವ್ಯೂಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ, ಅದೇ ರೀತಿ win prediction, playing eleven analysis, ಯಾವ ಸ್ಟೇಡಿಯಮಲ್ಲಿ ಆಗ್ತಿದೆ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅಲ್ಲಿ ಸ್ಟ್ಯಾಟ್ ಯಾವ ರೀತಿ ಇದೆ, ಯಾವ ಪಿಚ್ ಬಿಹೇವ್ ಆಗುತ್ತೆ, ಚೇಸಿಂಗ್ ಅಥವಾ ಟಾಸ್ ವಿನ್ ಆದವ್ರು ಏನು ತಗೊಂಡ್ರೆ ಈಸಿ ಆಗುತ್ತೆ ಅನ್ನೋದನ್ನೆಲ್ಲವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕಾನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಮೊದಲ ಮ್ಯಾಚ್ ಎಸ್ ಮೂರು ಮೂವತ್ತಕ್ಕೆ ನಮ್ಮ ಆರ್ ಸಿ ಬಿ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ಮೇಲೆ ಅಹೆಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಪಂಜಾಬ್ ಕಿಂಗ್ಸ್ ನಿನ್ನೆ ತಾನೆ ಮೊನ್ನೆ ತಾನೇ ನಮ್ಮ ಆರ್ ಸಿ ಬಿನ ಮಣಿಸ್ಕೊಂಡು ಬಂದಿದೆ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಮೇನಾಗಿ ಕನ್ಸಿಡರ್ ಆಗಬೇಕು. ಅದರಲ್ಲಂತೂ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳು ಕೂಡ, ಹೋಮಲ್ಲಿ ನಮ್ಮ R C B toss win ಆದರೆ ಮಾತ್ರ ಮ್ಯಾಚ್ನ ವಿನ್ ಆಗ್ಲಿಕ್ಕೆ ಸಾಧ್ಯ ಅಂತ. ಇವಾಗ ಅವೇಲ್ ಆಗ್ತಾ ಇರೋದ್ರಿಂದ ಅವೇಲಿ ಟಾಸ್ ವಿನ್ ಆಗಲಿ ಅಥವಾ ಸೋತ್ಲಿ ಏನೇ ಆದರೂ ಕೂಡ ನಮ್ಮ ಆರ್ ಸಿ ಬಿ ವಿನ್ ಆಗುತ್ತೆ ಅಂತ ಎಲ್ಲ ಫ್ಯಾನ್ಸ್ಗಳಿಗೂ ಗೊತ್ತಿದೆ. ಅದಕ್ಕಾಗಿ ಇಲ್ಲಿ ನಮ್ಮ ಆರ್ ಸಿ ಬಿ ಮೇನಾಗಿ ಇದು ಪಂಜಾಬ್ನ ಹೋಮ್ ಗ್ರೌಂಡಲ್ಲಿ ಆಗ್ತಿರೋದು ನಮ್ಮ ಮಹಾರಾಜ ಕ್ರಿಕೆಟ್ ಅಸೋಸಿಯೇಷನಲ್ಲಿ ಪಂಜಾಬ್ನ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಇಲ್ಲಿ ಪಿಚ್ ಯಾವ ರೀತಿ ಇದೆ, ಪಿಚ್ ಯಾವ ರೀತಿ ಬಿಹೇವ್ ಆಗುತ್ತೆ ಅಂತ ಕೇಳಿದೆ. ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ಗೆ ಉತ್ತಮವಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಚೇಸಿಂಗಲ್ಲಿ ಇಲ್ಲಿ ಫಸ್ಟ್ ಡಿಫೆನ್ಸ್ ಬ್ಯಾಟಿಂಗ್ ಅಂತೂ ಪ್ಯಾರಡೈಸ್ ಇದು. ಚೇಸಿಂಗ್ ಆದರೂ ಅತ್ಯುತ್ತಮವಾಗುತ್ತೆ, ಫಸ್ಟ್ ಬ್ಯಾಟಿಂಗ್ ಆಡಿದ್ರು ಕೂಡ ಎಷ್ಟು ಸ್ಕೋರ್ ಇದ್ರೂ ಕೂಡ ಹೊಡಿಲಕ್ಕೆ ಆ ರೀತಿ ಈಸಿಯಾಗಿ ಬ್ಯಾಟಿಂಗ್ಗೆ ಆಗತ್ತೆ ಅಂತಲೇ ಹೇಳ್ಬೋದು. ಮಹಾರಾಜ ಕ್ರಿಕೆಟ್ ಅಸೋಸಿಯೇಷನ್ ಗ್ರೌಂಡು ಪಂಜಾಬಲ್ಲಿ ಆಗ್ತಿರೋದ್ರಿಂದ ಪಂಜಾಬ್ಗೆ ಸ್ವಲ್ಪ ಅಡ್ವಾಂಟೇಜ್ ಇರೋದಂತೂ ಹೌದು. ನಮ್ಮ ಆರ್ ಸಿ ಬಿಗೂ ಕೂಡ ಚಿನ್ನಸ್ವಾಮಿಲಿ ಒಂದು ಅಲ್ಲದೆ ಇರೋ ಕಾರಣ ಈಸಿಯಾಗಿ ಬೇರೆ ಗ್ರೌಂಡಲ್ಲಿ ಅವೇಲೆಲ್ಲ ಈಸಿಯಾಗಿ ವಿನ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿ ಕೂಡ ಖಡಕ್ ಹಾಕೊಂಡು ಸ್ಟ್ರಾಂಗ್ ಹಾಕೊಂಡೇ ಇದೆ. ನಮ್ಮ ಆರ್ ಸಿ ಬಿ ಪರವಾಗಿ ಇವತ್ತಿನ ಮ್ಯಾಚಲ್ಲಿ ಮೇನ್ ಪರ್ಫಾರ್ಮರ್ ಆಗಿ ಟಿಮ್ ಡೇವಿಡ್ ಅವರು ಅಂತೂ ಪ್ರತಿ ಮ್ಯಾಚಲ್ಲಿ ಪರ್ಫಾರ್ಮರ್ ಆಗಿದ್ದಾರೆ. ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರಿಂದ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚಲ್ಲಂತೂ ನಮ್ಮ ಆರ್ ಸಿ ಬಿ ಏನಾದರೂ ಒಂದು ಪಂಜಾಬ್ಗಂತೂ ಗತಿ ಕಾಣಿಸೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವತ್ತಿನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ ಪಂಜಾಬ್ ಕಿಂಗ್ಸ್ ಪ್ಲೇಯಿಂಗ್ ಲೆವೆನ್ ಮೊದಲೇದಾಗಿ ಮಾತಾಡೋದಾದ್ರೆ ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಪ್ರಿಯಾಂಶ್ ಆರ್ಯ ಅವರೇ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ ಫೋರಲ್ಲಿ ಮಾರ್ಕಸ್ ಸ್ಟೋನಿಸ್, ನಂಬರ್ ಸಿಕ್ಸಲ್ಲಿ ಫಿಫ್ತಲ್ಲಿ ಶಶಾಂಕ್ ಸಿಂಗ್, ನಂಬರ್ ಸಿಕ್ಸ್ತಲ್ಲಿ ನಿಹಾಲ್ ವಧೇರ್ ಅವರು, ನಂಬರ್ ಸೆವೆಂತಲ್ಲಿ ಮಾರ್ಕೋ ಯನ್ಸನ್, ನಂಬರ್ ಏಯ್ತಲ್ಲಿ ಹರ್ಪ್ರೀತ್ ಬ್ರಾರ್ ಅವರು, ನಂಬರ್ ನೈನ್ತಲ್ಲಿ ಲೋಕಿ ಫರ್ಗೂಸನ್, ನಂಬರ್ ಟೆಂತಲ್ಲಿ ಅರ್ಷದೀಪ್ ಸಿಂಗ್, ನಂಬರ್ ಲೆವೆಂತಲ್ಲಿ ಯುಜುವೇಂದ್ರ ಚಹಲ್ ಅವರು. ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ ಲೆವೆನಲ್ಲಿ ಸೇಮ್ ಪ್ಲೇಯಿಂಗ್ ಲೆವೆನ್ ಜೊತೆನೇ ಹೋಗುತ್ತೆ ಪಂಜಾಬ್ ಕಿಂಗ್ಸ್. ಹೋದ ಮ್ಯಾಚಲ್ಲಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇತ್ತು ಅದೇ ರೀತಿಯ ಸೇಮ್ ಲೆವೆನ್ ಜೊತೆನೇ ಇಲ್ಲಿ ಪಂಜಾಬ್ ಕಿಂಗ್ಸ್ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇವ್ರ ಕಡೆ ಮೇನಾಗಿ ಬ್ಯಾಟಿಂಗ್ ಯಾವ ರೀತಿ ನಿಲ್ಲಿಸುತ್ತೇವೋ ನಾವು ಆರ್ ಸಿ ಬಿ ಬೌಲರ್ಸ್ಗಳು ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತ. ಯಾಕಪ್ಪ ಅಂತ ನಮ್ಮ R C B economical bowling lineup ಅಂತೂ ಬೆಸ್ಟ್ ಆಫ್ the best ಇದೆ. ಬೌಲಿಂಗ್ ಲೈನಪ್ಪಿಂದನೇ ಅರ್ಧಕ್ಕರ್ಧ ನಮ್ಮ ಆರ್ ಸಿ ಬಿ ವಿನ್ ಆಗಲಿಕ್ಕೆ ಸಾಧ್ಯ ಆಗ್ತಿರೋದು ಅಂತಲೇ ಹೇಳ್ಬೋದು. ಸ್ವಲ್ಪ ಫೈಟ್ನಾದ್ರು ಕೊಡಲಿಕ್ಕೆ.
ನಮ್ಮ ಆರ್ ಸಿ ಬಿ ಕಡೆ ಬಂದರೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ, ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ದೇವದತ್ ಪಡಿಕಲ್ ಅಥವಾ ಮನೋಜ್ ಭಾಂಡಗೆ ಅವರು ನಂಬರ್ ತ್ರೀಯಲ್ಲಿ ಬರ್ತಾರೆ. ನಂಬರ್ ಫೋರಲ್ಲಿ ರಜತ್ ಪಾಟೀದಾರ್, ನಂಬರ್ ಫಿಫ್ತಲ್ಲಿ ಲಿವಿಂಗ್ ಸ್ಟೋನ್ ನನ್ನ ಪ್ರಕಾರ ಇವತ್ತು ಇರಲ್ಲ ಪ್ಲೇಯಿಂಗ್ ಲೆವೆನಲ್ಲಿ. ಜೋಕೋ ಬೆತ್ತಲ್ ಅಥವಾ ರೊಮೆಯೋ ಶೆಫರ್ಡ್ ಅವರು ಬರ್ತಾರೆ. ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಯಶ್ ದಿಯಾಲ್, ಜಾಶ್ ಹೇಜಲ್ವುಡ್, ಸುಯಶ್ ಶರ್ಮಾ ಅಥವಾ ಇಲ್ಲಿ ನನ್ನ ಪ್ರಕಾರ ಸುಯಶ್ ಶರ್ಮಾ ಅವರೇ ಬರ್ತಾರೆ. ಇಲ್ದಿದ್ರೆ ಮೇನಾಗಿ ಏನಾದರೂ ಇಂಪ್ಯಾಕ್ಟ್ ಏನಾದರೂ ಎಕ್ಸ್ಟ್ರಾ ಎಡಿಷ್ನಲ್ ಹಾಕೊಂಡು ಮತ್ತೊಬ್ಬ ಯಾರ್ದಾದ್ರು ನನ್ನ ಪ್ರಕಾರ ಸ್ವಪ್ನಿಲ್ ಸಿಂಗ್ ಏನಾದರೂ ತಂದು ತರ್ಬೋದು. ನಂಬ್ಲಿಕ್ಕೆ ಬರಲ್ಲ, ಸುಯಶ್ ಶರ್ಮಾ ಅವರು ಇದ್ರೂ ಇರ್ಬೋದು. ಇದೊಂಥರ R C B likely to be ಹೋದ ಮ್ಯಾಚ್ ಸೋತಿರೋದ್ರಿಂದ ನಮ್ಮ ಆರ್ ಸಿ ಬಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಮಾಡ್ಕೊ ಬರೋದು ಅದು ಕೂಡ ಡೌಟ್ಫುಲ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಇದಂತೂ ಎರಡು set to set batting line-up ಎಲ್ಲ ಸ್ಟ್ರಾಂಗ್ ಹಾಕೊಂಡಿದೆ ನಮ್ಮ ಆರ್ ಸಿ ಬಿದವ್ರದ್ದು ಕೂಡ. ಇವತ್ತು ನಮ್ಮ ಆರ್ ಸಿ ಬಿ ಅವ್ರಿಗೆ ರಿವೆಂಜ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸಿಂದ ನಮ್ಮ ಆರ್ ಸಿ ಬಿ ಇವತ್ತು ನಾವು ಮ್ಯಾಚ್ನ ವಿನ್ ಆಗುತ್ತೆ ಅಂತ ಅನ್ನಿಸ್ತದೆ. ಮೂರು ಮೂವತ್ತಕ್ಕೆ ಆಗ್ತಿರೋದ್ರಿಂದ. ಎರಡನೇ ಮ್ಯಾಚ್ ಆಗ್ತಿರೋದು ಎಸ್ ಮುಂಬೈ ಇಂಡಿಯನ್ಸ್, ಅದೇ ರೀತಿಯಾಗಿ ಚೆನ್ನೈ ಸೂಪರ್ ಕಿಂಗ್ಸ್. ಹೌದು, ಸಿ ಎಸ್ ಕೆ ಮೊದಲ ಮ್ಯಾಚ್ನ ಮುಂಬೈ ಮೇಲೆ ಹೊಡೆದಿರೋದ್ರಿಂದ ಇಲ್ಲಿ ಮುಂಬೈ ವಿನ್ ಆಗಲೇಬೇಕು ಅನ್ನೋ ಸಿಚುವೇಶನ್ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದರೆ ಮುಂಬೈನ ಹೋಮ್ ಗ್ರೌಂಡಲ್ಲಿ ಆಗ್ತಾಯಿದೆ guys. Literally M I home ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ವಾಂಖೇಡೆಯಲ್ಲಿ ಆಗ್ತಿರೋದ್ರಿಂದ ಚೆನ್ನೈ ಸೂಪರ್ ಕಿಂಗ್ಸ್ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಮುಂಬೈ ಇಂಡಿಯನ್ಸ್ಗೆ. ಡಿಫೆನ್ಸ್ ಅದು ಸಹಿ, ಚೇಸಿಂಗ್ ಆದಂತೂ ಮತ್ತು ಈಸಿಯಾಗಿ ಚೇಸ್ ಮಾಡಿ ಹೊತ್ತಾಗ್ತೇವೆ ಅಂತ ಟಾರ್ಗೆಟ್ನ ಇಲ್ಲಿ ಮುಂಬೈ ಇಂಡಿಯನ್ಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಮುಂಬೈ ಇಂಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಬಲಿಷ್ಠವಾಗಿ ಹಾಕೊಂಡಿದೆ ವಾಂಖೇಡೆ ಸ್ಟೇಡಿಯಮಲ್ಲಿ. ಇಲ್ಲಿ ಟಾಸ್ ಎಷ್ಟು ಮ್ಯಾಟ್ರ್ ಆಗುತ್ತೆ ಕೇಳಿದ್ರೆ, ಟಾಸ್ ಹೆಚ್ಚಿನದಾಗಿ ಇಲ್ಲಿ ಚೇಸಿಂಗ್ ಆಡ್ದವರು ವಿನ್ ಆಗಲಿಕ್ಕೆ ಈಸಿ ಆಗುತ್ತೆ. ಡಿಫೆನ್ಸ್ ಸಿಕ್ಕಾಪಟ್ಟೆ ಕಷ್ಟ. ಡಿಫೆನ್ಸ್ ಅಂತ ಎರಡು ನೂರ ಮೂವತ್ತು ಎರಡು ನೂರ ನಲ್ವತ್ತು ರನ್ ಹೊಡೆದು ಕೂಡ ಡಿಫೆನ್ಸ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಪಿಚ್ಚೇ ಆ ರೀತಿ ಇದೆ, ಬ್ಯಾಟ್ಗೆ ಈಸಿಯಾಗಿ ಬಾಲ್ ಬಂದುಬಿಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತ ಹೌದು. ಮೊದಲ ಮ್ಯಾಚಲ್ಲಿ ಆದರೂ ಅಷ್ಟೇ, ಎರಡನೇ ಮ್ಯಾಚಲ್ಲಿ ನನ್ನ ಪ್ರಕಾರ ಮೊದಲ ಮ್ಯಾಚಲ್ಲಿ ಬ್ಯಾಟಿಂಗ್ ಆಡ್ಕೊಂಡ್ರೆ ಈಸಿ ಅಂತ ಅನಿಸುತ್ತೆ ಮಧ್ಯಾಹ್ನದ ಮ್ಯಾಚ್ ಆಗಿರೋದ್ರಿಂದ. ನಂಬ್ಲಿಕ್ಕೆ ಬರಲ್ಲ, ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋದರೂ ಹೋಗ್ಬೋದು. ನಮ್ಮ R C B hundred percent chasing ಕಡೆ ಹೋಗೋದಂತ ಹೌದು. ಟಾಸ್ ವಿನ್ ಆದರೆ ಟಾಸ್ ಸೋತ್ರೆ ಮಾತ್ರ ಡಿಫೆನ್ಸ್ ಕಡೆ ಹೋಗುತ್ತೆ, ಏನು ಮಾಡಲಿಕ್ಕೂ ಬರಲ್ಲ. ಚೆನ್ನೈ ಸೂಪರ್ ಕಿಂಗ್ಸ್ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಮಾಡ್ಕೊಂಡು ಬರ್ಬೋದು ಕೇಳಿದರೆ, ಎಸ್ ಡೆವೆನ್ ಕಾನ್ವೆ ಜೊತೆಗೆ ರಚಿನ್ ರವೀಂದ್ರ ಅವರು ಓಪನಿಂಗ್ ಬರ್ತಾರೆ. ನಂಬರ್ ತ್ರೀಯಲ್ಲಿ ರಾಹುಲ್ ತ್ರಿಪಾಠಿ, ನಂಬರ್ ಫೋರಲ್ಲಿ ವಿಜಯ್ ಶಂಕರ್, ನಂಬರ್ ನಂಬರ್ ಫಿಫ್ತಲ್ಲಿ ಶಿವಮ್ ದುಬೆ, ನಂಬರ್ ಸಿಕ್ಸ್ತಲ್ಲಿ ರವೀಂದ್ರ ಜಡೇಜಾ, ನಂಬರ್ ಸೆವೆಂತಲ್ಲಿ ಎಮ್ ಎಸ್ ಡಿ, ನಂಬರ್ ಏಯ್ತಲ್ಲಿ ರವಿಚಂದ್ರನ್ ಅಶ್ವಿನ್, ನಂಬರ್ ನೈನ್ತಲ್ಲಿ ಖಲೀಲ್ ಅಹ್ಮದ್, ನಂಬರ್ ಟೆಂತಲ್ಲಿ ನೂರ್ ಅಹ್ಮದ್. ನೆಕ್ಸ್ಟ್ ಇಲ್ಲಿ ಪತಿರಾಣ್ ಅವರು ನಂಬರ್ ಲೆವೆಂತಲ್ಲಿ ಸ್ಥಾನ ಗಳಿಸ್ತಾರೆ ಅಂತ ಹೇಳ್ಬೋದು ಚೆನ್ನೈ ಸೂಪರ್ ಕಿಂಗ್ಸ್ದು. ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ಒಳ್ಳೆ ಒಂದು ಒಳ್ಳೆ ಎಡಿಷ್ನಲ್ ಆಲ್ರೌಂಡರ್ಸ್ನ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ ಇಲ್ಲಿ ಸಿ ಎಸ್ ಕೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ವಿಜಯ್ ಶಂಕರ್ ಅವರು ಮೇನಾಗಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ಓಪನರ್ಸ್ಗಳನ್ನ ಬೇಗನೆ ಕಟ್ಟೆ ಹಾಕಿದ್ರೆ ಇಲ್ಲಿ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್ಗೆ. ಅದಕ್ಕಾಗಿ ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ನ ಬೇಗನೆ ಕಟ್ಟ ಹಾಕತ್ತೆ ಇವ್ರನ್ನ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವಾಗ ಮುಂಬೈ ಇಂಡಿಯನ್ಸ್ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ರೋಹಿತ್ ಶರ್ಮಾ, ರಿಟೆಂಗ್ಟನ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ತಿಲಕ್ ವರ್ಮ, ನಂಬರ್ ಫೋರಲ್ಲಿ ಸೂರ್ಯಕುಮಾರ್ ಯಾದವ್, ನಂಬರ್ ಸಿಕ್ಸ್ ಫಿಫ್ತಲ್ಲಿ will Jacks, number ಸಿಕ್ಸ್ತಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ ಸೆವೆಂತಲ್ಲಿ ನವೀನ್ ಉದರ್ ಅವರು, ನಂಬರ್ ಏಯ್ತಲ್ಲಿ ಮಿಚೆಲ್ ಸ್ಯಾಂಟ್ನರ್ ಅವರು, ನೆಕ್ಸ್ಟ್ ದೀಪಕ್ ಚಹರ್, ಟ್ರೆಂಟ್ ಬೋಲ್ಟ್, ಮುಜಿಬುರ್ ರಹೀಮ್ ಅಥವಾ ಕರಣ್ ಶರ್ಮಾ ಅವರು, ಜಸ್ಪ್ರೀತ್ ಬುಮ್ರಾ ಅವರು. ಎಸ್, ಸಿ ಎಸ್ ಕೆ ಯಾವ ರೀತಿ ಜಸ್ಪ್ರೀತ್ ಬುಮ್ರಾ ಅವರ ಅಸ್ತ್ರವನ್ನು ಉಪಯೋಗಿಸ್ಕೊಳ್ಳತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಸಿ ಎಸ್ ಕೆ ವಿನ್ ಆಗುತ್ತೆ ಇಲ್ವಾ ಅನ್ನೋದು ಇವತ್ತಿನ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚಲ್ಲಿ ಅನ್ನಿಸ್ತಾರೆ. ಎಸ್, ಇವತ್ತು ಮುಂಬೈ ಇಂಡಿಯನ್ಸ್ ಕೂಡ ಡಾಮಿನೇಟ್ ಮಾಡಿ ಹಾಕತ್ತೆ, ಚೆನ್ನೈ ಮೇಲೆ ವಿನ್ ಆಗತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು Royal Challengers Bengaluru versus Punjab Kings, C S K versus Mumbai ಇಂಡಿಯನ್ಸ್ನ match day preview ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.